ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ತರಗತಿಯಲ್ಲಿ ನಾವೇನ್ ಮಾಡೋಣ, ಮಾನವ ಸಂಪನ್ಮೂಲ ಯೋಜನೆಯ ಪ್ರಕ್ರಿಯೆ ಅಂತೇಳಿ, process of human resources planning ಅಂತೇಳಿ ಅದರ ಬಗ್ಗೆ ನಾವು ಅಧ್ಯಯನವನ್ನ ಮಾಡೋಣ. ಮಾನವ ಸಂಪನ್ಮೂಲ ಯೋಜನೆ ಅಂತಂದ್ರೆ ಭವಿಷ್ಯದಲ್ಲಿ ಸಂಸ್ಥೆಗೆ ಬೇಕಾಗುವ ಮಾನವ ಶಕ್ತಿಯನ್ನ ಪೂರ್ಣ ಅನುಮಾನ ಮಾಡಿ ಅದನ್ನ ಪೂರೈಸಲು ಕ್ರಮಬದ್ಧವಾಗಿ ಕೈಗೊಳ್ಳುವಂತಹ ಹಂತಗಳ ಸಮೂಹ ಇದೆಯಲ್ಲ, ಆ ಹಂತಗಳ ಸಮೂಹಕ್ಕೆ ನಾವು ಪ್ರಕ್ರಿಯೆ ಅಂತ ಕರಿತೀವಿ. ಈ ಮಾನವ ಸಂಪನ್ಮೂಲ ಯೋಜನೆಯು ಸರಿಯಾದ ಸಮಯದಲ್ಲಿ ಸರಿಯಾದ ಕೌಶಲ್ಯ ಹೊಂದಿದ ಸಿಬ್ಬಂದಿ ಲಭ್ಯವಾಗುವಂತೆ ಮಾಡುವಂತ ಕೆಲಸವನ್ನ ಮಾಡ್ತದ. ಹೀಗಾಗಿ ಇಂಥ ಒಂದು ಪ್ರಾಮುಖ್ಯತೆಯನ್ನು ಹೊಂದಿರುವಂತಹ ಈ ಮಾನವ ಸಂಪನ್ಮೂಲ ಯೋಜನೆಯ ಪ್ರಕ್ರಿಯೆ ಹಂತಗಳ ಬಗ್ಗೆ ನಾವು ಇವತ್ತಿನ ಅವಧಿಯಲ್ಲಿ ಚರ್ಚೆಯನ್ನ ಮಾಡಲಾಗ್ತದೆ. ಅದಕ್ಕೆ ಸಂಬಂಧಪಟ್ಟಂತ ಮೊದಲನೇ ಹಂತ ಸಂಸ್ಥೆಯ ಗುರಿಗಳನ್ನ ವಿಶ್ಲೇಷಣೆಯನ್ನ ಮಾಡಬೇಕು. ಇದು ಒಂದನೆಯ ಹಂತವಾಗಿದೆ. ಇಲ್ಲಿ ನೋಡ್ರಿ, ಮೊದಲು ಸಂಸ್ಥೆಯ ದೀರ್ಘಕಾಲೀನ ಮತ್ತು ಅಲ್ಪಕಾಲೀನ ಗುರಿಗಳನ್ನ ಅಧ್ಯಯನ ಮಾಡಲಾಗುತ್ತದೆ. ಏನ್ರಿ? ದೀರ್ಘಕಾಲೀನ ಮತ್ತು ಅಲ್ಪಕಾಲೀನ ಈ ಎರಡು ಗುರಿಯನ್ನ ಅಧ್ಯಯನ ಮಾಡುವಂತ ಕೆಲಸವನ್ನ ಮಾಡ್ತದ. ಇದರ ಒಂದು ಸಹಾಯದಿಂದ ಉದ್ಯಮದ ವಿಸ್ತರಣೆ, ಹೊಸ ಉತ್ಪನ್ನ ಶಾಖೆ ತೆಗಿಬಹುದು, ತಂತ್ರಜ್ಞಾನ ಬದಲಾವಣೆಗಳಾಗಬಹುದು. ಇವು ಮಾನವ ಶಕ್ತಿ ಅಗತ್ಯತೆಯನ್ನ ನಿರ್ಧರಿಸುವಂತ ಕೆಲಸವನ್ನ ಮಾಡ್ತದ. ಇದು ಪ್ರಕ್ರಿಯೆ ಮೊದಲನೆಯ ಹಂತ ಆಗಿದೆ. ಇನ್ನು ಸೆಕೆಂಡ್ ಒನ್ ವಿದ್ಯಾರ್ಥಿಗಳೇ, ಪ್ರಸ್ತುತ ಮಾನವ ಸಂಪನ್ಮೂಲ ಸಂಗ್ರಹವನ್ನ ಮಾಡೋದು. ಇದು ಪ್ರಕ್ರಿಯೆಯ ಎರಡನೆಯ ಹಂತ ಆಗಿದೆ. ಸಂಸ್ಥೆಯಲ್ಲಿ ಈಗಿರುವ ಸಿಬ್ಬಂದಿಯ ಸಂಖ್ಯೆ, ಅವರ ಎಲಿಜಿಬಿಲಿಟಿ, ಅವರ ಅನುಭವ ಮತ್ತು ಕೌಶಲ್ಯಗಳನ್ನ ಪರಿಶೀಲನೆ ಮಾಡುವಂತ ಕೆಲಸವನ್ನ ಎರಡನೇ ಹಂತದಲ್ಲಿ ಮಾಡಲಾಗ್ತದ. ಯಾಕಂತಂದ್ರ ಹೀಗೆ ಪರಿಶೀಲನೆ ಮಾಡುವುದರಿಂದ ಅಥವಾ ಮಾನವ ಸಂಪನ್ಮೂಲವನ್ನ ಸಂಗ್ರಹ ಮಾಡೋದ್ರಿಂದ ಯಾವ ವಿಭಾಗದಲ್ಲಿ ಎಷ್ಟು ಜನ ಕೆಲಸ ಮಾಡ್ತಾ ಇದ್ದಾರೆ, ಅವರ ಸಾಮರ್ಥ್ಯ ಏನು ಎಂಬುದು ನಮಗೆ ಸ್ಪಷ್ಟವಾಗಿ ತಿಳಿದು ಬರ್ತದ. ಇನ್ನು ಮೂರನೇ ಹಂತ ಮಾನವ ಶಕ್ತಿ ಬೇಡಿಕೆ ಅಂದಾಜನ ಮಾಡಲು ನಮಗೆ ಸಹಾಯಕವನ್ನ ಮಾಡಿ ಕೊಡ್ತದ. ಹೇಗೆ ಅಂತಂದ್ರ ಭವಿಷ್ಯದಲ್ಲಿ ಎಷ್ಟು ಮತ್ತು ಯಾವ ರೀತಿಯ ಉದ್ಯೋಗಿಗಳು ಬೇಕು ಎಂದು ಅಂದಾಜನ್ನ ಮಾಡುವಲ್ಲಿ ಈ ಮಾನವ ಶಕ್ತಿ ಯೋಜನೆಯ ಪ್ರಕ್ರಿಯೆ ನಮ್ಗೆ ಏನಾಗ್ತದ, ಸಹಾಯವನ್ನ ಮಾಡಿಕೊಡ್ತದ. ನಾವ್ ಏಕೆ ಈ ತರ ಉದ್ಯೋಗಿಗಳನ್ನ ಅಂದಾಜು ಮಾಡ್ಬೇಕಂತಂದ್ರ ಕೆಲವೊಂದು ಉದ್ಯೋಗಿಗಳು ನಿವೃತ್ತಿಯನ್ನ ಹೊಂದಬಹುದು, ರಾಜೀನಾಮೆಯನ್ನ ನೀಡಬಹುದು, ವಿಸ್ತರಣೆ ಆಗಬಹುದು ಅಥವಾ ಉತ್ಪಾದನಾ ಗುರಿಗಳನ್ನ ಪರಿಗಣಿಸಲಾಗ್ತದೆ. ಈ ಎಲ್ಲ ಅಂಶಗಳಿಂದ ಆ ಮಾನವ ಶಕ್ತಿ ಬೇಡಿಕೆಯನ್ನ ಅಂದಾಜು ಮಾಡುವಂತ ಪ್ರಕ್ರಿಯೆ ಇದೆಯಲ್ಲ, ಇದು ಮೂರನೆಯ ಹಂತ ಆಗಿದೆ. ಇನ್ನು ನಾಲ್ಕನೆಯ ಹಂತ ಮಾನವ ಶಕ್ತಿ ಪೂರೈಕೆಯನ್ನ ಅಂದಾಜು ಮಾಡುವುದು.
ಭವಿಷ್ಯದಲ್ಲಿ ಲಭ್ಯವಾಗುವ ಸಿಬ್ಬಂದಿಯನ್ನ ಒಳಗಿನ ಮತ್ತು ಹೊರಗಿನ ಮೂಲಗಳಿಂದ ನಾವೇನ್ ಮಾಡ್ಬೋದು? ಅಂದಾಜನ್ನ ಮಾಡಲು ಸಾಧ್ಯ ಆಗ್ತದ. ಯಾಕೆ ನಾವು ಬಾಹ್ಯವಾಗಿ ಮತ್ತು ಆಂತರಿಕವಾಗಿ ಸಿಬ್ಬಂದಿಯನ್ನ ಲಭ್ಯವಾಗುವಂತೆ ಭವಿಷ್ಯದಲ್ಲಿ ಅಂದಾಜು ಮಾಡ್ಬೇಕಂತಂದ್ರ, ಪದೋನ್ನತಿ, ವರ್ಗಾವಣೆ, ತರಬೇತಿ ಮತ್ತು ಹೊಸ ನೇಮಕಾತಿ ಇವುಗಳಿಂದ ಅವುಗಳನ್ನ ಅಂದಾಜು ಮಾಡುವುದು ನಮಗೆ ಸೂಕ್ತ ಆಗ್ತದೆ. ಐದನೆಯ ಒಂದು ಪ್ರಕ್ರಿಯೆ ಅಂತರ್ ವಿಶ್ಲೇಷಣೆಯನ್ನ ಮಾಡುವುದು. ಹೇಗೆ ಅಂತಂದ್ರ, ಬೇಡಿಕೆ ಮತ್ತು ಪೂರೈಕೆ ನಡುವಿನ ವ್ಯತ್ಯಾಸವನ್ನ ಗುರುತಿಸುವುದರ ಮೂಲಕ ನಾವು ಆ ಅಂತರವಾಗಿ ವಿಶ್ಲೇಷಣೆಯನ್ನ ಮಾಡ್ಕೋಬಹುದು. ಏನಾದ್ರೂ ಕೊರತೆ ಇತ್ತಂದ್ರ ನೇಮಕಾತಿ ತರಬೇತಿ ಮೂಲಕ ತುಂಬುವುದು. ಏನಾದ್ರೂ ಹೆಚ್ಚಿಗೆ ಆತಂತಂದ್ರ ಅದನ್ನ ವರ್ಗಾವಣೆ ಮತ್ತು ಪುನರ್ ಪರೀಕ್ಷಣೆ ಮಾಡುವುದರ ಮೂಲಕ ಸರಿಪಡಿಸಲು ಸಾಧ್ಯ ಆಗ್ತದೆ. ಸಿಕ್ಸ್ತ್ ಒನ್, ಕ್ರಮವನ್ನ ರೂಪಿಸುವುದು. ಇದು ಆರನೆಯ ಪ್ರಕ್ರಿಯೆಯಾಗಿದೆ. ಗುರುತಿಸಿದ ಅಂತರವನ್ನ ನಿವಾರಿಸಲು ಸ್ಪಷ್ಟವಾದಂತ ಕ್ರಮಗಳನ್ನ ರೂಪಿಸುವುದು ಬೇಕಾಗ್ತದ. ಯಾಕಂತಂದ್ರ ನಾವೇನಾದ್ರೂ ನೇಮಕಾತಿ ಮಾಡಿಕೊಳ್ಳುವಂತ ಯೋಜನೆ ಇದ್ವು ಅಂತಂದ್ರ, ತರಬೇತಿ ಕಾರ್ಯಕ್ರಮ ಇದ್ವು ಅಂತಂದ್ರ, ಪದೋನ್ನತಿ ನೀತಿ ಇದ್ವು ಅಂತಂದ್ರ, ವರ್ಗಾವಣೆ ಕ್ರಮಗಳಿದ್ವು ಅಂತಂದ್ರ, ಅವುಗಳಿಗೆ ಸಂಬಂಧಪಟ್ಟಂತಹ ಕ್ರಮವನ್ನ ರೂಪಿಸುವುದು ಈ ಮಾನವ ಸಂಪನ್ಮೂಲ ಯೋಜನೆಯ ಪ್ರಮುಖವಾದಂತಹ ಪ್ರಕ್ರಿಯೆ ಆಗಿದೆ. ಸೆವೆಂತ್ ಒನ್, ಅನುಷ್ಠಾನ ಮತ್ತು ಮೌಲ್ಯಮಾಪನವನ್ನ ಮಾಡುವುದು. ನೋಡಲಿ, ಆ ಯೋಜನೆಯನ್ನ ಜಾರಿಗೆ ತಂದು ಫಲಿತಾಂಶವನ್ನ ಅವಧಿಯ ಅವಧಿಗೆ ಪರಿಶೀಲನೆ ಮಾಡುವುದು ಬಹಳ ಸೂಕ್ತವಾಗ್ತದೆ. ಯಾಕಂತಂದ್ರ ಇಲ್ಲಿ ಬದಲಾವಣೆಗಳಿದ್ದರೆ ಯೋಜನೆಯಲ್ಲಿ ತಿದ್ದುಪಡಿ ಮಾಡಲಾಗ್ತದ. ಏನ್ರಿ, ಏನಾದ್ರು ಬದಲಾವಣೆಗಳಿದ್ವು ಅಂತಂದ್ರ ಈ ಮಾನವ ಸಂಪನ್ಮೂಲ ಯೋಜನೆಯ ಪ್ರಕ್ರಿಯೆಯಲ್ಲಿ ನಾವೇನ್ ಮಾಡ್ಬೋದು? ಬದಲಾವಣೆಯನ್ನ ಅಥವಾ ತಿದ್ದುಪಡಿಯನ್ನ ಮಾಡಲು ಅವಕಾಶ ಇರ್ತದ. ಇಷ್ಟು ವಿದ್ಯಾರ್ಥಿಗಳೇ, ಈ ಮಾನವ ಸಂಪನ್ಮೂಲ ಯೋಜನೆಯ ಪ್ರಕ್ರಿಯೆ ಏನಿದೆಯಲ್ಲ, ಈ ಪ್ರಕ್ರಿಯೆಯಲ್ಲಿ ಬರುವಂತಹ ಪ್ರಮುಖ 7 ಅಂಶಗಳು ಆಗಿವೆ. ಇದಾದ್ಮೇಲೆ ಕೊನೆಗೆ ಉಪಸಂಹಾರವನ್ನು ನಾವು ಗಮನಿಸೋಣ. ಇಲ್ಲಿ ನೋಡ್ರಿ, ಈ ಮಾನವ ಸಂಪನ್ಮೂಲ ಯೋಜನೆ ಪ್ರಕ್ರಿಯೆ ಸರಳವಾಗಿ ಹೆಂಗ್ ಕಂಡು ಬರುತ್ತಂತಂದ್ರ, ಮೊದಲಿಗೆ ಗುರಿಯನ್ನ ವಿಶ್ಲೇಷಣೆ ಮಾಡ್ತದ, ಆಮೇಲೆ ಪ್ರಸ್ತುತವಾಗಿ ಮಾನವ ಸಂಪನ್ಮೂಲವನ್ನ ಪರಿಶೀಲನೆ ಮಾಡುತ್ತದೆ, ಆಮೇಲೆ ಬೇಡಿಕೆ ಅಂದಾಜು ಮಾಡ್ತದ, ಆಮೇಲೆ ಪೂರೈಕೆಯನ್ನ ಅಂದಾಜು ಮಾಡ್ತದ, ಅಂತರ್ ವಿಶ್ಲೇಷಣೆ ಮಾಡ್ತದ, ಕ್ರಮವನ್ನ ರೂಪಿಸುವಂತ ಕೆಲಸವನ್ನ ಮಾಡುತ್ತದೆ, ಅನುಷ್ಠಾನ ಮತ್ತು ಪರಿಶೀಲನೆ ಮಾಡುವಂತ ಕಾರ್ಯವನ್ನ ಮಾಡುತ್ತದೆ. ಇಷ್ಟೆಲ್ಲ ಆದ್ಮೇಲೆ ಕೊನೆಗೆ ನಾವು ಏನ್ ಮಾಡ್ಬೇಕು? ಉಪಸಂಹಾರವನ್ನ ಬರೆಯುವುದರ ಮೂಲಕ ಅತಿ ಹೆಚ್ಚು ಅಂಕವನ್ನ ಪಡೆದುಕೊಳ್ಳಲು ಸಹಾಯಕ ಆಗ್ತದ. ಈ ಮಾನವ ಸಂಪನ್ಮೂಲ ಯೋಜನೆ ಏನಿದೆಯಲ್ಲ, ಈ ಪ್ರಕ್ರಿಯೆ ಸಂಸ್ಥೆಗೆ ಸರಿಯಾದ ಸಮಯದಲ್ಲಿ ಸರಿಯಾದ ಮಾನವ ಶಕ್ತಿ ಲಭ್ಯವಾಗುವಂತೆ ಮಾಡುತ್ತದೆ. ಇದು ವೆಚ್ಚ ನಿಯಂತ್ರಣ ಮತ್ತು ಉತ್ಪಾದಕತೆ ಹೆಚ್ಚಳ, ದೀರ್ಘಕಾಲೀನ ಅಭಿವೃದ್ಧಿಗೆ ಸಹಕಾರಿ ಆಗ್ತದ. ಆದ್ದರಿಂದ ಈ ಮಾನವ ಸಂಪನ್ಮೂಲ ಯೋಜನೆ ಮಾನವ ಸಂಪನ್ಮೂಲ ಯೋಜನೆ ಪ್ರಕ್ರಿಯೆ ಏನಿದೆಯಲ್ಲ, ಇದು ಮಾನವ ಸಂಪನ್ಮೂಲ ನಿರ್ವಹಣೆಗೆ ಅತ್ಯಂತ ಪ್ರಮುಖ ಭಾಗವಾಗಿ ಕಾರ್ಯವನ್ನ ನಿರ್ವಹಿಸುವಂತ ಕೆಲಸವನ್ನ ಮಾಡ್ತದೆ. ಏನ ಈ ಒಂದು ಪ್ರಶ್ನೆ ನಿಮ್ಗೆ ಎಕ್ಸಾಮ್ ಏನ್ ಮಾಡ್ಬೋದು ವಿದ್ಯಾರ್ಥಿಗಳೇ, 5 ಅಂಕದ ಪ್ರಶ್ನೆಯಾಗಿ ಕೇಳುವಂತ ಸಂಭವ ಇರ್ತದ. ಹೀಗಾಗಿ ಈ 5 ಅಂಕವನ್ನ ದೃಷ್ಟಿಕೋನದ ಇಟ್ಕೊಂಡು ನಿಮಗೆ ಈ ಒಂದು ಟಾಪಿಕ್ ಅನ್ನ ತಿಳಿಸುವಂತ ಪ್ರಯತ್ನವನ್ನ ಮಾಡಲಾಗಿದೆ. ಇಲ್ಲಿಯ ತನಕ ತರಗತಿ ವೀಕ್ಷಣೆ ಮಾಡಿದ ಎಲ್ಲ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳು ತಿಳಿಸ್ತಾ ಈ ತರಗತಿಯನ್ನ ಇಲ್ಲಿಗೆ ಮುಗಿಸ್ತೇನೆ. Thank you, ನಮಸ್ಕಾರ.